Hi guys, welcome back to my channel. ನೀವು ನೋಡ್ತಾ ಇದ್ದೀರಾ AshaArjun Kannada vlogs. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ. ಸೊ ಅದರಿಂದ ಯೂಸ್ ಏನಪ್ಪ ಅಂದರೆ, ನಾನು ಅಪ್ಲೋಡ್ ಮಾಡೋ ಪ್ರತಿ ವೀಡಿಯೋಸ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ಎಲ್ಲರಿಗಿಂತ ಮುಂಚೆ ನೀವು ನನ್ನ ವೀಡಿಯೋಸ್ ನೋಡ್ಬೋದು. ಈ ಬ್ಲಾಗಲ್ಲಿ ಏನು ಶೇರ್ ಮಾಡ್ಕೊಳ್ತಾ ಇದ್ದೀನಿ, ಏನು ತೋರಿಸ್ತಾ ಇದ್ದೀನಿ ಅಂದರೆ, ಈ ಬ್ಲಾಗ್ ಇವತ್ತು ನಾನು ಬೆಳಗ್ಗೆ ಬೆಳಗ್ಗೆನೇ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಸ್ಯಾರಿ ಬಾಕ್ಸ್ ಫೋಲ್ಡಿಂಗಿಗೆ ಒಬ್ಬರು ಕ್ಲಾಸ್ಗೆ ಬರ್ತಾ ಇದ್ದಾರೆ. ಸೊ ಕ್ಲಾ ಸ್ಯಾರಿ ಬಾಕ್ಸ್ ಫೋಲ್ಡಿಂಗಿಗೆ ಏನೆಲ್ಲ ಥಿಂಗ್ಸ್ ಬೇಕು, ಏನೆಲ್ಲ ಬೇಕಾಗುತ್ತೆ ಅಂತ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಏನೆಲ್ಲ ಬೇಕಾಗುತ್ತೆ ಅಂತ. ಥಿಂಗ್ ಸ್ಯಾರಿ ಬೇಕಾಗುತ್ತೆ, ಸ್ಯಾರಿ. ಸೆಕೆಂಡ್ ಬಂದು ಪಿನ್ಸ್, ಸೇಫ್ಟಿ ಪಿನ್ಸ್ ಬಂದು ನಾವು size medium size, large, small size, three sizes safety pins ತೊಗೊಂಡಿದ್ದೀವಿ. ಹಾಗೆ ಕ್ಲಚಸ್ಸು, ಹಾಗೆ ಐರನ್ ಮಾಡೋದಕ್ಕೆ ಸ್ಯಾರಿ ಡ್ಯಾಮೇಜ್ ಆಗದೆ ಇರೋ ರೀತಿ ಐರನ್ ಮಾಡೋದಕ್ಕೆ ನೆಟ್, ಸ್ಯಾರಿ ಐರನಿಂಗ್ ನೆಟ್. ಹಾಗೆ ಸ್ಯಾರಿ ಪ್ರೀಪ್ಲೇಟ್ ಎಲ್ಲ ಆಗಿದ್ಮೇಲೆ ಸೆಕ್ಯೂರ್ ಮಾಡೋದಕ್ಕೆ ಒಂದು ಕವರ್ ತೊಗೊಂಡಿದ್ದೀವಿ. ಮೇನ್ ಥಿಂಗ್ ಇದು ಬ ಇದು ಬಂದು ಸ್ಯಾರಿ ಡ್ರೇಪಿಂಗಲ್ಲಿ ಐರನ್ ಟೇಪ್, ಮಿಷನ್ ಟೇಪ್ ಒಂದು, ಹಾಗೆ ಪಿನ್ಸು, ಗುಂಡು ಪಿನ್ಸು. ಮೇನ್ ಇನ್ನೊಂದು ಥಿಂಗ್ ಏನಪ್ಪ ಅಂದರೆ iron box, Philips iron box ನಾನು ತೊಗೊಂಡಿರೋದು, ನಾನು ಯೂಸ್ ಮಾಡ್ತಿರೋ ಐರನ್ ಬಾಕ್ಸ್ ಇದು. ನೆಕ್ಸ್ಟ್ ಇನ್ನೊಂದೇನಪ್ಪ ಅಂದರೆ, ಈ ಸ್ಯಾರಿ ಮೇಲೆ ಸ್ಯಾರಿ ಎಲ್ಲ ಪ್ಯಾಕ್ ಮಾಡಿ ಆಗಿದ್ಮೇಲೆ ಕೆ ಇದ್ರ ಮೇಲೆ ಸ್ಟಿಕ್ಕರ್ಸ್ ನೀವು ರೆಡಿ ಮಾಡಿಸ್ಕೊಂಡಿದ್ರೆ ಸ್ಟಿಕ್ಕರ್ಸ್ ಹಾಕ್ಕೋಬೋದು. ಇಲ್ಲ ಅಪ್ಪ ಸ್ಟಿಕ್ಕರ್ಸ್ ಇಲ್ಲ ನನ್ನ ಹತ್ರ ಅಂದರೆ ಈ ಥರ ವಿಸಿಟಿಂಗ್ ಕಾರ್ಡು ನೀವು ಅದರೊಳಗಡೆ ಇಟ್ಕೊಡೋದ್ರಿಂದ ಒಳ್ಳೆ ರಿಚ್ ಲುಕ್ ಬರುತ್ತೆ, ಕ್ಲಾಸಿಯಾಗಿರುತ್ತೆ.
ಹ್ಞೂ
ಇಲ್ಲಿ ನೋಡಿ, ನಮ್ಗೆ ಫೋಲ್ಡ್ ಮಾಡಿಕೊಂಡ್ರೆ ಇದು ಕಾಣುತ್ತೆ ಕರೆಕ್ಟ್ ಮಿಡಿಲ್ಗೆ ಬಂದಿರೋದು. ಇದು ಈ ಕಡೆಗೆ ಹಾಕ್ಕೋಬೇಕು ಕರೆಕ್ಟ್. ಇದು ಮಿಡಿಲ್ ಅಲ್ವಾ, ಸ್ವಲ್ಪ ಲೆಫ್ಟಿಗೆ ಹಾಕ್ಕೊಳ್ಳಿ ಈ ಪಿನ್ನು.
ಹ್ಞೂ
ಐರನ್ ಮಾಡಿರೋದೆಲ್ಲ ಒಂದ್ಸತಿ ಸೆಟ್ ಮಾಡಿಕೊಂಡು
ಹ್ಞೂ
ನಮ್ಗೆ ಇನ್ನೂ ಏನನ್ನ ಐರನಿಂಗ್ ಬೇಕು ಅಂದರೆ ಇದು ಫೈನಲ್ ಇಲ್ಲಿ ಮಾಡಿಕೊಂಡ್ರೆ ಇನ್ನು ಮುಗೀತು, ಮತ್ತೆ ಮಾಡೋಕೆ ಆಪ್ಷನ್ ಇಲ್ಲ.
ಈ ಕಡೆ ಒಂದು ಫೋಲ್ಡು,
ಹ್ಞೂ
ಈ ಕಡೆ ಒಂದು ಎರಡು. ಇದು ಒಳಗಡೆ ಹೋಗ್ಬೇಕು ಅಂದರೆ ನೋಡಿ, ನಾನು ಹೇಳಿದ್ನಲ್ವಾ, ಹಿಂಗೆ ತೂರಿಸ್ಕೊಳ್ಳೋದು ಒಳಗಡೆ.
ಹ್ಞೂ
ಬೇಡ ಅಂದರೆ ಇಲ್ಲ ಟ್ವಿಸ್ಟ್ ಮಾಡೋದು. ಇಲ್ಲಿ ಒಂದು ಪಿನ್ ಸಿಕ್ಕೊಂಡು ಮಾಡ್ಕೊಂಡು. ಹ್ಞೂ ಹ್ಞೂ ಹೋಯ್ತು. ಇದು ಮುಂದೆ ಬಂತು, ಇದು ಹಿಂದೆ ಹೋಯ್ತು. ಇನ್ನು ಸ್ವಲ್ಪ ಇಲ್ಲಿಗೆ ತಗೊಳ್ಳಿ.
ಹಿಂಗೆ ಇಲ್ಲ.
ಸ್ಯಾರಿ ಕ್ಲಾಸ್ ಫೈನಲಿ ಮುಗೀತು. ಅವ್ರಿಗೂ ಸ್ಯಾಟಿಸ್ಫೈ ಆಯಿತು. ತುಂಬಾ ಖುಷಿಪಟ್ಟು ತುಂಬ ಚೆನ್ನಾಗಿ ಹೇಳ್ಕೊಟ್ರಿ ಅಂತ ಹೇಳ್ಬಿಟ್ಟು ತುಂಬಾ ಜೆನ್ಯೂನಾಗಿ ಹೇಳಿದ್ರು. ನನಗೆ ಒಂದು ಪಾರ್ಸಲ್ ಬರೋದಿತ್ತು, ಪಾರ್ಸಲ್ ಬಂದಿತ್ತು ನೋಡಿ. ಸೊ ಅದನ್ನು ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದೀನಿ ನಿಮ್ಮ ಹತ್ರ. ನಾನು ಏನು ಪ್ರಾಡಕ್ಟ್ ತೊಗೊಂಡಿದ್ದೀನಿ ಏನು ಅಂತ ನೋಡ್ತಾ ಇರ್ಬೋದು. ಪ್ರಾಡಕ್ಟ್ ಅನ್ಬಾಕ್ಸಿಂಗ್ ಆಯಿತು, ಓಪನ್ ಮಾಡ್ತಾ ಇದ್ದೀನಿ. ಪ್ಯಾಕೇಜಿಂಗ್ ನೋಡಿ ಎಷ್ಟು ನೀಟಾಗಿ ಮಾಡಿದ್ದಾರೆ, ಏನು ಡ್ಯಾಮೇಜ್ ಆಗದೆ ಇರೋ ರೀತಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಪ್ಯಾಕೇಜಿಂಗ್ ನನಗೆ ತುಂಬಾ ಇಷ್ಟ ಆಯಿತು. ಏನಿರ್ಬೋದು ಗೆಸ್ ಮಾಡಿ. ಅದು ಕೈಲಿ ಓಪನ್ ಮಾಡೋಕ್ಕಾಗಲಿಲ್ಲ ಕವರು, ಸೊ ಹಾಗಾಗಿ ಸೀಸರಿಂದ ಓಪನ್ ಮಾಡ್ತಾಯಿದ್ದೀನಿ ನೋಡಿ. ಬರ್ತಾನೆ ಇಲ್ಲ, ಎಷ್ಟು ಟೈಟಾಗಿತ್ತು. ಪ್ಯಾಕೇಜಿಂಗ್ ಅಂತೂ ತುಂಬಾ ಚೆನ್ನಾಗಿತ್ತು ನೋಡಿ. ಬಂತು ಫೈನಲ್ ಆಗಿ ಪ್ಲಮ್ ಅವರ ಟೋನರ್. ಪ್ಲಮ್ ಅವ್ರದ್ದು ತುಂಬಾ ಚೆನ್ನಾಗಿದೆ. ರಿವ್ಯೂಸ್ ಎಲ್ಲ ನೋಡಿದೆ, ತುಂಬಾ ಇಷ್ಟ ಆಯಿತು ನನಗೆ. ಸೊ ಒಂದ್ಸಲ ಟ್ರೈ ಮಾಡೋಣ ಅಂತೇಳಿ ತರಿಸ್ಕೊಂಡಿದ್ದು ನೋಡಿ. ಆ ಪ್ರೆಸ್ಸಿಂಗಲ್ಲಿ ಕೂಡ ಆನು ಆಫು ಕೊಟ್ಟಿದ್ದಾರೆ. ಆಫಲ್ಲಿದೆ, ಪ್ರೆಸ್ ಮಾಡ್ತಾಯಿದ್ದೀನಿ, ಬರಲೇ ಇಲ್ಲ, ಆನ್ ಆಯಿತು. ತುಂಬಾ ಚೆನ್ನಾಗಿದೆ ಪ್ಯಾಕೇಜಿಂಗ್ ಅಂತೂ. ಡ್ಯಾಮೇಜಿಂಗ್ ಆಗದೆ ಇರೋ ರೀತಿ ಕಳಿಸಿದ್ರು. ತುಂಬಾ ಇದೆ ನೋಡಿ ಯಾವ ಥರ ಬರ್ತಾ ಇದೆ ಅಂತ. ಇದನ್ನು ಯೂಸ್ ಮಾಡಿ ರಿಸಲ್ಟ್ ಹೇಗಿತ್ತು ಅಂತ ನಿಮಗೆ ಮತ್ತೆ ನೆಕ್ಸ್ಟ್ ಮುಂಚೆ ನೆಕ್ಸ್ಟ್ ಬ್ಲಾಗ್ಸಲ್ಲಿ ಶೇರ್ ಮಾಡ್ಕೊಳ್ತಿದ್ದೀನಿ. ಯಾರೆಲ್ಲ ಈ ಟೋನರ್ ಯೂಸ್ ಮಾಡ್ತಾಯಿದ್ದಾರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈವ್ನಿಂಗು ದಸರಾ ಬಂದಿತ್ತಲ್ವ, ಸೊ ನವರಾತ್ರಿಯಲ್ಲಿ ಹೋಗಿ ಅಮ್ಮವಾರ ದರ್ಶನ ಮಾಡ್ಕೊಂಡು ಬರೋಣ ಅಂತೇಳಿ ನಾವು ಕಾಳಿಕಾಂಬ ಟೆಂಪಲ್ಗೆ ಹೊರಟ್ವಿ. ನಮ್ಮೂರಲ್ಲಿ ಹಿಂದೂ ಮಹಾಗಣಪತಿನ ಶುಕ್ರವಾರ ವಿಸರ್ಜನೆ ಮಾಡ್ತಾ ಇರೋದ್ರಿಂದ ನೋಡಿ ತುಂಬಾ ಗ್ರ್ಯಾಂಡಾಗಿ ಎಲ್ಲ ಕಟ್ಟಿ ತುಂಬಾ ಚೆನ್ನಾಗಿ ರೆಡಿ ಮಾಡಿದ್ದಾರೆ. ಆದರೆ ಆ ಬ್ಲಾಗು ಕೂಡ ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೊಳ್ತೀನಿ, ನೋಡೋಣ ಆ ಬ್ಲಾಗ್ ಶೇರ್ ಮಾಡ್ಕೊಳಕ್ಕಾಗುತ್ತಾ ಇಲ್ವಾ ಅಂತ ಹೇಳಿ. ನೋಡಿ ಟೆಂಪಲ್ಗೆ ರೀಚ್ ಆದ್ವಿ. ಸೊ ಫುಲ್ ಮೇಲೆವರೆಗೂ ಕಾರ್ ಹೋಗಲ್ಲ, ಸೊ ಹಾಗಂತ ನಾವು ಕೆಳಗಡೆನೆ ನಿಲ್ಲಿಸ್ಕೊಂಡು ಗುಡ್ಡ ಅದು ಹತ್ಕೊಂಡು ಹೋಗ್ತಾ ಇದ್ವಿ. ನೋಡಿ ಎಂಟ್ರೆನ್ಸ್ ಇದು ಅಮ್ಮ ಅವರ ಟೆಂಪಲ್ಲು, ಹಳೆ ಟೆಂಪಲ್ಲೇ, ಬಟ್ ತುಂಬಾ ಚೆನ್ನಾಗಿದೆ ನೋಡೋಕ್ಕೆ. ಅಲ್ಲಿ ಹೋದರೆ ಮನಸ್ಸಿಗೆ ಏನೋ ಒಂದು ನೆಮ್ಮದಿ ಅನಿಸುತ್ತೆ. ನೋಡೋಕ್ಕೂ ತುಂಬ ಚೆನ್ನಾಗಿದೆ ವಾತಾವರಣ ಎಲ್ಲ ನೋಡ್ತಾ ಇರ್ಬೋದು ನೀವು. ನೋಡಿ ದಸರಾ ಅಲ್ವಾ, ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಆ ದೇವಿನ. ನೋಡಿ ಯಾವ ಥರ ಅಲಂಕಾರ ಮಾಡಿದ್ದಾರೆ ಅಂತ. ಕಾಳಿಕಾಂಬ ದೇವಿ ದೇವಿ ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಅನಿಸುತ್ತೆ. ಇಲ್ಲಿ ಶಾಸ್ತ್ರ ಕೂಡ ಹೇಳ್ತಾರೆ, ಪವರ್ಫುಲ್ ದೇವಿ ಅಂತಲೂ ಹೇಳ್ಬೋದು.
ಅಮಾವಾಸ್ಯೆ ಅಮಾವಾಸ್ಯೆಗೆ ಇಲ್ಲಿ ಶಾಸ್ತ್ರ ಹೇಳ್ತಾರೆ, ಈವ್ನಿಂಗ್ ಈವ್ನಿಂಗ್ ಟೈಮಲ್ಲಿ ಹೇಳ್ತಾರೆ. ತುಂಬಾ ಜನ ಬಂದಿರ್ತಾರೆ. ನೋಡಿ ಯಾವ ಥರ ಇದೆ ಅಂತ. ನವರಾತ್ರಿಯಲ್ಲಿ ದೇವಿ ದರ್ಶನ ಮಾಡಿಕೊಂಡ್ರೆ ಒಳ್ಳೇದಲ್ವಾ? ಸೊ ಅದಕ್ಕೋಸ್ಕರನೇ ಹೋದ್ವಿ ನಾವು. ಪಾವಗಡದಿಂದ ಯಾರಾದರೂ ವೀಡಿಯೋ ನೋಡ್ತಿದ್ರೆ, ಈ ಟೆಂಪಲ್ ನೋಡಿರೋರಿದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ, ಇದು ನೋಡಿದರೆ ಗೊತ್ತಾಗುತ್ತೆ ಗೋಡೆ ನಿಮಗೆ ಹಳೆ ಟೆಂಪಲ್ ಅಂತ ಹೇಳ್ಬಿಟ್ಟು. ತುಂಬಾ ಚೆನ್ನಾಗಿತ್ತು. ಪ್ರದಕ್ಷಿಣೆ ಹಾಕೋಣ ಅಂತ ಹೊರಟ್ವಿ. ಇಲ್ಲಿ ಯಾರೋ ಹುಡುಗಿ ಫೋಟೋಶೂಟ್ ಮಾಡ್ಕೊಳ್ತಾ ಇದ್ಲು. ತುಂಬಾ ಚೆನ್ನಾಗಿತ್ತು ಟೆಂಪಲ್ ಅಂತೂ, ತುಂಬಾ ಇಷ್ಟ ಆಯಿತು. ಇದು ನನ್ನ ಸೆಕೆಂಡ್ ವಿಸಿಟು.
ದರ್ಶನ ಅಂತೂ ತುಂಬಾ ಚೆನ್ನಾಗಾಯಿತು. ದರ್ಶನ ಮುಗಿಸ್ಕೊಂಡು ನೋಡಿ ಮನೆ ಕಡೆ ಹೊರಟಿದ್ದೀವಿ. ನೋಡಿ ಪಾವಗಡ ಗುಡ್ಡ ಯಾವ ಥರ ಕಾಣಿಸ್ತಾ ಇದೆ ಅಂತ. ಯಾರೆಲ್ಲ ಪಾವಗಡ ಗುಡ್ಡ ನೋಡಿದ್ರೆ ಕಮೆಂಟ್ ಬಾಕ್ಸಲ್ಲಿ ಪಾವಗಡ ಅಂತ ಕಮೆಂಟ್ ಮಾಡಿ. Thank you for watching.